ಎಲ್ಲ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯುಪಿಎಸ್ಸಿ ವತಿಯಿಂದ ಬೃಹತ್ ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಹುದ್ದೆಗಳ ವಿವರ ನೋಡೋದಾದರೆ, ಸಂಸ್ಥೆಯ ಹೆಸರು Union Public Service Commission, UPSC. ಹುದ್ದೆಗಳ ಸಂಖ್ಯೆ 506. ಉದ್ಯೋಗ ಸ್ಥಳ ಅಖಿಲ ಭಾರತ. ಹುದ್ದೆಗಳ ಹೆಸರು ಸಹಾಯಕ ಕಮಾಂಡೆಂಟ್, ಗುಂಪು ಎ ಹುದ್ದೆ ಇದು. ವಿದ್ಯಾರ್ಹತೆ ನೋಡೋದಾದರೆ ಪದವಿಯಾಗಿರೋರು ಅಪ್ಲೈ ಮಾಡ್ಬೋದು. ವೇತನ ಶ್ರೇಣಿ ಏನೂ ಕೊಟ್ಟಿಲ್ಲ, ಯುಪಿಎಸ್ಸಿ ನಿಯಮಗಳ ಪ್ರಕಾರ ಅಂತ ಕೊಟ್ಟಿದ್ದಾರೆ. ಅರ್ಹತಾ ಮಾನದಂಡಗಳ ಬಗ್ಗೆ ನೋಡೋದಾದರೆ, ವಯಸ್ಸಿನ ಮಿತಿ ಕನಿಷ್ಠ ವಯಸ್ಸು 20, ಗರಿಷ್ಠ ವಯಸ್ಸು 25. ವಯೋಮಿತಿ ಸಡಿಲಿಕೆ ನೋಡೋದಾದರೆ ಅದು ಕೂಡ ಅದ್ರ ಬಗ್ಗೆನೂ ಏನು ಮಾಹಿತಿಗಳನ್ನು ನೀಡಿಲ್ಲ. ಕೇಂದ್ರ ಲೋಕಸೇವಾ ಆಯೋಗಗಳ ನಿಯಮಗಳ ಪ್ರಕಾರ ಅಂತ ಉಂಟು. ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದರೆ, ಎಸ್ಸಿ, ಎಸ್ಟಿ, ಮಹಿಳಾ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ನೀಡಲಾಗಿದೆ. ಸಾಮಾನ್ಯ, ಒಬಿಸಿ, ಇಡಬ್ಲ್ಯೂಎಸ್ ಅಭ್ಯರ್ಥಿಗಳಿಗೆ 200 ರೂಪಾಯಿ ಇರುತ್ತೆ. ಪಾವತಿ ವಿಧಾನ ಆನ್ಲೈನ್ ಮೂಲಕ ನೀವು ಪಾವತಿ ಮಾಡ್ಬೋದು, ಆಫ್ಲೈನ್ ಪೋಸ್ಟ್ ಆಫೀಸ್ ಮೂಲಕ ಇಲ್ಲ. ಇನ್ನು ಆಯ್ಕೆ ಪ್ರಕ್ರಿಯೆಗಳ ಬಗ್ಗೆ ನೋಡೋದಾದರೆ, ಲಿಖಿತ ಪರೀಕ್ಷೆ, ದೈಹಿಕ ಮಾನದಂಡಗಳು, ದೈಹಿಕ ದಕ್ಷತೆ ಪರೀಕ್ಷೆ, ವೈದ್ಯಕೀಯ ಪರೀಕ್ಷೆ, ಮೆರಿಟ್ ಪಟ್ಟಿ ಮತ್ತು ಸಂದರ್ಶನದ ಮೂಲಕ ಆಯ್ಕೆ ಮಾಡಲಾಗುತ್ತೆ. ಇನ್ನು ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದರೆ, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ 24 ಏಪ್ರಿಲ್ 2024. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 14 ಮೇ 2024. ಅರ್ಜಿ ನಮೂನೆಯಲ್ಲಿ ಮಾರ್ಪಾಡು ಮಾಡುವ ದಿನಾಂಕ 8ರಿಂದ 21 ಮೇ 2024ರ ಒಳಗೆ. OTR ಅಂದರೆ ಒನ್ ಟೈಮ್ ರಿಜಿಸ್ಟ್ರೇಷನ್ ಅಂತ. ಅಂದರೆ OTR profile ಹೊರತುಪಡಿಸಿ, ಅಂದರೆ ನಿಮಗೀಗ ಲಾಗಿನ್ ಪೇಜ್ ಎಲ್ಲ ಕೊಡ್ತಾರಲ್ವಾ, ಫಸ್ಟ್ ಅಪ್ಲೈ ಮಾಡೋಕ್ಕೂ ಮುಂಚೆ ರಿಜಿಸ್ಟ್ರೇಷನ್ ಮಾಡೋ ಪೇಜಿಗೆ OTR page ಅಂತ ಹೇಳ್ತಾರೆ. ಆ ಪೇಜನ್ನು ಮಾರ್ಪಾಡು ಮಾಡೋದಲ್ಲ. ನೀವು ಅರ್ಜಿ ಫಿಲ್ ಮಾಡಿರ್ತೀರಲ್ಲ ನಿಮ್ಮ ಡೀಟೇಲ್ಸ್, ಆ ಡೀಟೇಲ್ಸನ್ನು ಮಾರ್ಪಾಡು ಮಾಡುವ ದಿನಾಂಕ ಹೇಳಿರೋದು. ಈಗ OTR ಮಾರ್ಪಾಡು ಮಾಡುವ ದಿನಾಂಕ, ಕೊನೆಯ ದಿನಾಂಕ 21 ಮೇ 2024. ಈಗ ನೀವು ರಿಜಿಸ್ಟ್ರೇಷನ್ ಪೇಜಲ್ಲಿ ಏನಾದರೂ ತಪ್ಪಾಗಿ ಮಾಹಿತಿ ಕೊಟ್ಟಿದ್ರೆ ಆ ಮಾಹಿತಿಯನ್ನು ಚೇಂಜಸ್ ಮಾಡೋಕ್ಕೆ 21 ಮೇ ಲಾಸ್ಟ್ ಡೇಟ್ ಆಗಿರುತ್ತೆ. ಅಧಿಕೃತ ವೆಬ್ಸೈಟ್ ನೋಡೋದಾದರೆ upsc.gov.in. ಅಧಿಕೃತ ಅಧಿಸೂಚನೆಯ ಲಿಂಕ್, ಅಧಿಕೃತ ವೆಬ್ಸೈಟ್ನ ಲಿಂಕ್ ಹಾಗೂ ಅಪ್ಲೈ ಮಾಡುವಂತಹ ಡೈರೆಕ್ಟ್ ಲಿಂಕ್, ಅಂದರೆ ಲಾಗಿನಿಗೆ ಹೋಗುತ್ತಲ್ವ, ಲಾಗಿನ್ ಅಥವಾ ರಿಜಿಸ್ಟ್ರೇಷನ್, ಆ ಪೇಜಿನ ಲಿಂಕ್ ಅದು ಎಲ್ಲವೂ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಈ ಹುದ್ದೆಗೆ ನಾವೇನಾದರೂ ಅಪ್ಲೈ ಮಾಡಬೇಕು ಅಂತಿದ್ರೆ ಡಿಸ್ಕ್ರಿಪ್ಷನ್ನಲ್ಲಿರುವಂಥ ನಮ್ಮ ಮೇಲ್ಗೆ ನೀವು ಮೆಸೇಜ್ ಮಾಡ್ಬೋದು. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.